ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆಜಿ, ಖಾನಾಪುರ ತಾಲೂಕ್ ಪಂಚಾಯಿತಿಯ ದುಸ್ಥಿತಿ ಕಟ್ಟಡ ನೋಡಿಜಿ. ಹೌದು, ರಾಜ್ಯದ ಗಡಿ ತಾಲೂಕುಗಳಲ್ಲಿ ಅತ್ಯಂತ ದೊಡ್ಡ ತಾಲೂಕು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕು ಸಹ ಒಂದು. ಇಂತಹ ಖಾನಾಪುರ ತಾಲೂಕು ವ್ಯಾಪ್ತಿಗೆ ಐವತ್ತೊಂದು ಗ್ರಾಮ ಪಂಚಾಯಿತಿಗಳನ್ನ ನಿರ್ವಹಣೆ ಮಾಡುವ ಖಾನಾಪುರ ತಾಲೂಕ್ ಪಂಚಾಯಿತಿ ಕಟ್ಟಡ ಖಾನಾಪುರದಲ್ಲಿದೆ. ಆದರೆ ಅದ್ಯಾಕೋ ಏನೋ ಗೊತ್ತಿಲ್ಲ, ಕಳೆದ ಹತ್ತು ವರ್ಷಗಳಿಂದ ವರ್ಷದಿಂದ ವರ್ಷಕ್ಕೆ, ದಿನದಿಂದ ದಿನಕ್ಕೆ ಖಾನಾಪುರ ತಾಲೂಕ್ ಪಂಚಾಯಿತಿ ಕಟ್ಟಡವು ದಿನದಿಂದ ದಿನಕ್ಕೆ ತುಂಬಾ ಶಿಥಿಲಗೊಂಡಿದ್ದು ತುಂಬಾ ಅಪಾಯದ ಪರಿಸ್ಥಿತಿಯಲ್ಲಿದೆ. ಇನ್ನು ಪ್ರಸ್ತುತ ಪರಿಸ್ಥಿತಿಯ ಬಗ್ಗೆ ಹೇಳುವುದಾದ್ರೆ, ಮೇಲ್ಛಾವಣಿ ತುಂಬಾ ಹಾಳಾಗಿದ್ದು ಸಿಮೆಂಟ್ ಕಾಂಕ್ರೀಟ್ ನೆಲಕ್ಕೆ ಬೀಳುತ್ತಿದೆ. ಕಟ್ಟಡಕ್ಕೆ ಹಾಕಿದ ಕಬ್ಬಿಣಗಳು ತುಂಬಾ ಹಾಳಾಗಿದ್ದು ಯಾವಾಗ ಬೇಕಾದ್ರೂ ಪಿಲ್ಲರ್ಗಳು ಕುಸಿಯುವ ಪರಿಸ್ಥಿತಿ ಇದೆ. ಮಳೆಗಾಲದಂತೂ ಈ ಕಟ್ಟಡವು ಸಂಪೂರ್ಣವಾಗಿ ಸೋರುತ್ತಿದೆ. ಇನ್ನು ಇಲ್ಲಿರುವ ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳು ಮತ್ತು ದಿನನಿತ್ಯ ಬರುವ ಗ್ರಾಮ ಪಂಚಾಯಿತಿಗಳ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರಿಗೆ ತುಂಬಾ ಅಪಾಯವಾಗುವ ಸಂಭವವಿದೆ. ಇನ್ನೊಂದು ಕಡೆ ಬೆಳಗಾವಿ ಜಿಲ್ಲೆಯ ಎಲ್ಲಾ ತಾಲೂಕ್ ಪಂಚಾಯಿತಿಗಳ ಕಟ್ಟಡಗಳಿಗೆ ಮತ್ತೆ ಅನುದಾನ ಬಿಡುಗಡೆ ಮಾಡಿ ಅವುಗಳನ್ನ ಉನ್ನತೀಕರಿಸಿರುವ ಉದಾಹರಣೆ ಇದೆ. ಆದ್ರೆ ಅದ್ಯಾಕೋ ಏನೋ ಗೊತ್ತಾಗ್ತಿಲ್ಲ, ಗಡಿ ತಾಲೂಕೆಂಬ ತಾರತಮ್ಯವೋ ಅಥವಾ ಈ ಭಾಗದ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಇಲ್ಲಿಯವರೆಗೂ ಸಹ ಕಟ್ಟಡಕ್ಕೆ ಚೈತನ್ಯದ ರಕ್ಷಣೆಯ ಭಾಗ್ಯ ಸಿಕ್ಕಿಲ್ಲ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇನ್ನಾದರೂ ಈ ಶಿಥಿಲಗೊಂಡ ಖಾನಾಪುರ ತಾಲೂಕ್ ಪಂಚಾಯಿತಿ ಕಟ್ಟಡಕ್ಕೆ ಹೊಸ ಕಟ್ಟಡ ಭಾಗ್ಯ ದೊರಕುವುದೇ ಎಂಬುದನ್ನ ಕಾದು ನೋಡಬೇಕಿದೆ.
ವೀಕ್ಷಕರೇ, ವಿಶೇಷವಾಗಿ ಒಂದ್ ರೀತಿ ನೋಡಿ, ಸಾಕಷ್ಟು ಕಟ್ಟಡ ಕೆಟ್ಟಿದೆ. ಆ ಮಳೆಗಾಲದಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳು ಕೆಲಸ ಮಾಡೋದು ಹೆಂಗೆ? ಮತ್ತೆ ಇಲ್ಲಿ ನೋಡಿ, ಇದು ಸಾಕಷ್ಟು ಒಂದ್ ರೀತಿ ಯಾವಾಗ ಬೀಳ್ತೈತೋ ಗೊತ್ತಿಲ್ಲ. ಆದ್ರೆ ನೀವು ತಾಲೂಕ್ ಪಂಚಾಯತಿಲಿ ಮಾನ್ಯ ಸಿ ಒ ಸಾಹೇಬ್ರು ಆ ಜಿಲ್ಲೆಯಲ್ಲಿ ಎಲ್ಲ ಒಂದ್ ರೀತಿ ತಾಲೂಕ್ ಪಂಚಾಯತಿಗೆ ಎಲ್ಲ ಕೊಟ್ರಿ ಒಂದ್ ರೀತಿ ಅಭಿವೃದ್ಧಿಗೆ. ನೋಡಿ, ಇದೆಲ್ಲ ಮಳೆಗಾಲದಲ್ಲಿ ಸಾಕಷ್ಟು ಸೋರುತ್ತೆ, ಆ ಸಾಕಷ್ಟು ಮೋಲ್ಡಿಂಗ್ ಎಲ್ಲ ಸಾಕಷ್ಟು ಇದು ಇದಾಗಿದೆ. ಇಂತಹ ಸಂದರ್ಭದಲ್ಲಿ ಯಾವ ರೀತಿ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಯಾವ ರೀತಿ ಕೆಲಸ ಮಾಡೋದು ಅಂತಕ್ಕಂಥದ್ದೇ ಗೊತ್ತಾಗ್ತಾ ಇಲ್ಲ. ಬರೇ ಇಲ್ಲಿರ್ತಕ್ಕಂಥ ಒಂದ್ ರೀತಿ ಸಹಾಯಕ ನಿರ್ದೇಶಕರ ಕಚೇರಿ ಮಾತ್ರ ಹೈಟೆಕ್ ಮಾಡ್ಕೊಬಿಟ್ರೆ ಸಾಲದು, ಎಲ್ಲ ಸಿಬ್ಬಂದಿಗಳು ಕೂರ್ತಕ್ಕಂಥದ್ದು, ಇಒಗಳು ಕೂರ್ತಕ್ಕಂಥದ್ದು, ಸಿಬ್ಬಂದಿಗಳು ಕೂರ್ತಕ್ಕಂಥ ಎಲ್ಲಾ ಕಚೇರಿಗಳನ್ನ ಹೈಟೆಕ್ ಮಾಡ್ಬೇಕು ಅಂತಕ್ಕಂಥದ್ದು ಒಂದ್ ರೀತಿ ಅಭಿಪ್ರಾಯ. ಈಗ ಬನ್ನಿ, ಸಾಕಷ್ಟು ಎಲ್ಲೆಲ್ಲಿ ಸೋರ್ತವೆ ಅನ್ನೋದ್ರ ಬಗ್ಗೆ ನಿಮ್ಗೆ ಕಣ್ಣಾರೆ ತೋರಿಸ್ತೀನಿ. ಆ ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರೇ, ನೋಡಿ, ಈ ರೀತಿ ಎಲ್ಲಾ ತಾಲೂಕ್ ಪಂಚಾಯತಿ, ರಾಜ್ಯದ ಎಲ್ಲಾ ತಾಲೂಕ್ ಪಂಚಾಯತಿಗೆ ಅನುದಾನ ಕೊಟ್ರಿ ತಾಲೂಕ್ ಪಂಚಾಯತಿ ಕಟ್ಟಡ ನಿರ್ವಹಣೆಗೆ. ಆದ್ರೆ ಖಾನಾಪುರಕ್ಕೆ ಯಾಕಿಲ್ಲ? ಯಾವ ರೀತಿ ತಾರತಮ್ಯ ಆಗ್ತಾ ಇದ್ರ ಬಗ್ಗೆ ನಿಮ್ಗೆ ಕಣ್ಣಾರೆ ತೋರಿಸ್ತಾ ಇದ್ದೀನಿ, ಆಯ್ತಾ? ಬರೇ ಅಲ್ಲಿರ್ತಕ್ಕಂಥ ಯಾರೋ ಸಹಾಯಕ ನಿರ್ದೇಶಕಿ ಆ ಏಡಿ ಕಚೇರಿ ಕೊಟ್ಬಿಟ್ರೆ ಸಾಲದು, ಅದಕ್ಕೊಂದು ಇಂಪ್ರೂವ್ಮೆಂಟ್ ಹೈಟೆಕ್ ಮಾಡ್ಬಿಟ್ರೆ ಸಾಲದು, ಎಲ್ಲಾ ಕಚೇರಿಯ ಸಿಬ್ಬಂದಿಗಳು ಕೂತಕ್ಕಂಥ ಎಲ್ಲಾ ಕಟ್ಟಡಗಳನ್ನ, ಒಂದು ರೂಮ್ಗಳನ್ನ ಹೈಟೆಕ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಗ್ರಾಮೀಣಾಭಿವೃದ್ಧಿ ಸಚಿವರೇ, ಎಲ್ಲಾ ತಾಲೂಕ್ ಪಂಚಾಯತಿ ಕಟ್ಟಡ ನಿರ್ವಹಣೆಗೆ ನೀವು ಅನುದಾನ ಕೊಟ್ರಿ, ಎಲ್ಲ ಹೈಟೆಕ್ ಮಾಡಿದ್ರಿ. ಆದ್ರೆ ಗಡಿ ಆ, ತಾಲೂಕು ಅಂತಕ್ಕಂಥ ಒಂದ್ ರೀತಿ ತಾರತಮ್ಯನೋ ಅಥವಾ ಖಾನಾಪುರಕ್ಕೆ ಕೊಡಬಾರ್ದು ಅಂತನೋ ಏನು ನಿಮ್ಮ ನಡೆ? ಹಾಗಾಗಿ ಇವತ್ತು ನೋಡಿ, ಬರೇ ಏಡಿ ಕಚೇರಿ ಮಾತ್ರ ಹೈಟೆಕ್ ಆಗಿದೆ, ಇನ್ನೆಲ್ಲಾ ಸಿಬ್ಬಂದಿಗಳು ಮತ್ತೆ ಇರ್ತಕ್ಕಂತ ಹಲವಾರು ಸಿಬ್ಬಂದಿಗಳು ಕೂತ್ಕೊಂತಕ್ಕಂತ ಆ ರೂಮ್ಗಳು ಸಾಕಷ್ಟು ಸೋರ್ತಾವೆ, ದಿನನಿತ್ಯ ಕುಸಿತಾ ಇದೆ. ಈಗ ಆಗ್ಬಿಟ್ರೆ ಯಾವ ರೀತಿ ಈ ತಾರತಮ್ಯ ಹೋಗ್ಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈಗ ಕಣ್ಣಾರೆ ಚಿತ್ರಣಗಳನ್ನ ತೋರಿಸ್ತೀನಿ ನೋಡಿ, ಯಾವ ರೀತಿ ಯಾವಾಗ ಬೀಳ್ತೈತೋ ಗೊತ್ತಿಲ್ಲ, ಆಯ್ತಾ? ಇಲ್ಲ ಅಂದ್ರೆ ಈಗ ನೀವು ಇದೇ ಕಟ್ಟಡದಲ್ಲಿ ಮುಂದುವರ್ಸ್ಬೇಕಂದ್ರೆ ಎಲ್ಲಾ ಸಿಬ್ಬಂದಿಗಳಿಗೂ ಇನ್ಸೂರೆನ್ಸ್ ಮಾಡಿಸಿ ಕುಂಡ್ರಿಸಿ, ಆಯ್ತಾ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.